ಏಳು ಬೀಳುಗಳೆಲ್ಲ ಇರುತ್ತೆ. ಅದೇ ರೀತಿ ಬೆವರಿಗೂ ಅಷ್ಟೇ. ಅದರಿಂದ ನಾವು ಏನಾದರೂ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ನಾವು ಬೆವರಿಗೆ ಬೆಲೆ ಕೊಡಬೇಕು, ಕಣ್ಣೀರಿಗೆ ಕೂಡ ನಾವು ಕರಗಬೇಕಾಗತ್ತೆ. ಇದು ನಮ್ಮ ಸಂಸ್ಕಾರ, ಇದು ಬಹಳ ಮುಖ್ಯವಾದದ್ದು. ಅಂದ್ರೆ ಇವತ್ತು ಕಂಪ್ಯೂಟರ್ ಯುಗ, ಒಂದು ಕಡೆ ಕಂಪ್ಯೂಟರ್ಸು, ಬಹುಶಃ ಮನುಷ್ಯ ಎರಡು ಕೆಟ್ಟ ವಸ್ತುಗಳನ್ನ ಕಂಡುಹಿಡಿದಿದ್ದಾನೆ ಅಂತ ನನ್ನ ಭಾವನೆ. ಈ ಎರಡು ಕೆಟ್ಟ ವಸ್ತುಗಳು ಯಾವ್ಯಾವಪ್ಪ ಅಂದ್ರೆ, ಒಂದು ದುಡ್ಡು, ಇನ್ನೊಂದು ಮೊಬೈಲ್ ಫೋನ್. ಇವು ನಿಜವಾಗ್ಲೂ ಮನುಷ್ಯ ಕಂಡುಹಿಡಿದಿರೋ ಕೆಟ್ಟ ವಸ್ತು. ನೋಡಿ, ದುಡ್ಡು ಎಷ್ಟು ಜನರ ಕೈ ಬದಲಾಯಿಸಿದ್ರು ಸೆಕೆಂಡ್ ಹ್ಯಾಂಡ್ ಆಗದೇ ಇಲ್ಲ, ಸೆಕೆಂಡ್ ಹ್ಯಾಂಡ್ ಆಗದೇ ಇಲ್ಲ ಅದು. ಇವತ್ತು ಹಲವಾರು ಸಮಸ್ಯೆಗಳು ಉದ್ಭವ ಆಗ್ತಾ ಇರೋದು ಈ ದುಡ್ಡಿನ ಮೂಲಕನೇ, ದುಡ್ಡೇ ಕೇಂದ್ರೀಕೃತವಾಗಿದೆ. ನಂತರ ಈ ಮೊಬೈಲ್ ಫೋನು ಅಷ್ಟೇ. ಇವತ್ತು ಮಕ್ಕಳಿಗೆ ನಾವು ವಿದ್ಯಾಭ್ಯಾಸ ಕೊಡತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಬಹುಶಃ ಮೊಬೈಲ್ ಫೋನ್ ಏನಾದ್ರು ಇದ್ರೆ ನಾವು ಇಷ್ಟು ಡಿಗ್ರಿಗಳನ್ನ ನಾವು ಮಾಡ್ತಿದ್ವೋ ಇಲ್ವೋ ಗೊತ್ತಿಲ್ಲ, ಅಥವಾ ಇಷ್ಟು ಎತ್ತರಕ್ಕೆ ಬೆಳೀತಿದ್ವೋ ಏನೋ ಗೊತ್ತಿಲ್ಲ ನನಗೆ. ಇವತ್ತು ಮಕ್ಕಳು ಮತ್ತು ಎಲ್ಲ ವಯಸ್ಸಿನ ಜನರು ಕೂಡ ಮೊಬೈಲ್ ಫೋನ್ ಎಂಬ ಬೋನಿನಲ್ಲಿ ಬಿದ್ದಿದ್ದಾರೆ ಅಂತ ಹೇಳಬೇಕಾಗತ್ತೆ. ಆ ಮೊಬೈಲ್ ಫೋನ್ ಬೋನಿನಿಂದ ತೆಗಿಬೇಕಾದ್ರೆ ಇದಕ್ಕೆ ಬಹಳ ಮುಖ್ಯವಾದದ್ದು ತಂದೆ ತಾಯಿಗಳ ಪಾತ್ರ ಬಹಳ ಮುಖ್ಯ. ತಂದೆ ತಾಯಿಗಳು ಏನ್ ಮಾಡ್ತಾರೆ, ಏ ನೀನ್ ನೋಡ್ಬೇಡ ನೋಡ್ಬೇಡ ಅಂತಾರೆ, ಬಟ್ ಇವ್ರು ನೋಡ್ತಾ ಇರ್ತಾರೆ ಮಕ್ಕಳು ಮುಂದೆನೆ. ಅದಕ್ಕೋಸ್ಕರ ಒಂದು ಅಜ್ಜಿ ಇತ್ತಂತೆ, ಅವರ ಮಕ್ಳಿಗೆ ಹೇಳ್ತಾ ಇದ್ದಾರಂತೆ, ಮೊಮ್ಮಕ್ಳಿಗೆ. ಇವರು ತಂದೆ ತಾಯಿಗಳು ಮೊಮ್ಮಕ್ಳಿಗೆ ಹೊಡಿತಾ ಇದ್ದಾರೆ, ಯಾಕೆ ನೋಡ್ತೀಯ ನೋಡ್ತೀಯ ಅಂತ. ಆವಾಗ ಅಜ್ಜಿ ಹೇಳ್ತಂತೆ, ಮಕ್ಕಳು ಏನಾದ್ರೂ ಮೊಬೈಲ್ ಫೋನ್ ಅನ್ನ ನೋಡೋದ್ ನಿಲ್ಸ್ಬೇಕಾದ್ರೆ ನಾನು ನಿಮ್ಗೆ ಹೊಡಿಬೇಕು ಅಂತ, ಯಾರೋ ತಂದೆ ತಾಯಿಗಳಿಗೆ. ಅದರಿಂದ ತಂದೆ ಇವತ್ತು ನೋಡಿ ಎರಡು, ಇವತ್ತು ಶಿಕ್ಷಕರು ಶಿಕ್ಷಣವನ್ನ ಕಲಿಸ್ತಾರೆ, ಆದ್ರೆ ತಂದೆ ತಾಯಿಗಳು ಸಂಸ್ಕಾರವನ್ನ ಕಲಿಸ್ಬೇಕಾಗುತ್ತೆ, ಬದುಕನ್ನ ಕಲಿಸ್ಬೇಕಾಗುತ್ತೆ. ಯಾವಾಗಲೂ ಅಷ್ಟೇ ಈ ನಮ್ಮ ವ್ಯವಸ್ಥೆಯಲ್ಲಿ, ನಮ್ಮ ಬದುಕಿನಲ್ಲಿ ಎರಡು ಪವಿತ್ರವಾದಂತ ಸ್ಥಳಗಳಿದೆ. ಎರಡು ಪವಿತ್ರವಾದಂತ ಸ್ಥಳಗಳು ಯಾವ್ದಪ್ಪ ಅಂದ್ರೆ, ಒಂದು ತಂದೆಯ ಹೆಗಲು, ಇನ್ನೊಂದು ತಾಯಿಯ ಮಡಿಲು. ಸೊ ಅದರಿಂದ ಇವತ್ತು ತಂದೆ ತಾಯಿಗೂ ಏನು ವ್ಯತ್ಯಾಸ ಅಂದ್ರೆ, ಇದನ್ನೇನು ಕೇಳ್ತೀನಿ ವಿದ್ಯಾರ್ಥಿಗಳಿಗೆ ಅಂದ್ರೆ, ಅವರು ಬೆಳೆದು ಅವರು ಭವಿಷ್ಯನ ರೂಪಿಸಿಕೊಂಡು ಅವರು ಉನ್ನತ ಸ್ಥಾನಕ್ಕೆ ಹೋದಂಥ ಸಂದರ್ಭದಲ್ಲಿ ಯಾವಾಗಲೂ ಅಷ್ಟೇ ತಂದೆ ತಾಯಿಗಳನ್ನ ಮರಿಬಾರ್ದು, ಗುರುಗಳನ್ನ ಮರಿಬಾರ್ದು ಮತ್ತು ಕಲಿತಂಥ ಸಂಸ್ಥೆ ಶಾಲೆಗಳನ್ನ ಮರಿಬಾರ್ದು. ಅದಕ್ಕೆ ತಂದೆಯ ಹೆಗಲು ಅಂದ್ರೆ.